ನಚ ಅನುಕೂಲ ತರ್ಕಾಭಾವಾತ್ ಅಪ್ರಯೋಜಕತ್ವ ಆಭಾಸ ಸಮಾನ ಯೋಗಕ್ಷೇಮತ್ವೇ ಅಂತಿದ್ದಾರೆ.
ಹಾ ಹಾ ಹಾ.
ಅನುಕೂಲ ತರ್ಕ ಇಲ್ಲದೇ ಇದ್ದದ್ರಿಂದ ಬೇರೆ ಅನುಮಾನಗಳಲ್ಲಿ ಅಪ್ರಯೋಜಕತ್ವ ಆಭಾಸ ಸಮಾನ ಯೋಗಕ್ಷೇಮತ್ವ ದೋಷವನ್ನು ಹೇಳಲಿಕ್ಕೆ ಬರ್ತದೆ.
ಹ್ಮ್
ಆದರೆ ನಾವು ಮಾಡಿದ ಅನುಮಾನದಲ್ಲಿ ಮಾತ್ರ ಅನುಕೂಲ ತರ್ಕ ಇದ್ದದ್ರಿಂದ ಅಪ್ರಯೋಜಕತ್ವ ಆಭಾಸ ಸಮಾನ ಯೋಗಕ್ಷೇಮತ್ವ ಹೇಳಲಿಕ್ಕೆ ಬರಲ್ಲ ಅಂತಿದ್ದಾರೆ.
ಹ್ಮ್
ಅನುಕೂಲ ತರ್ಕಾಭಾವಾತ್ ಅಪ್ರಯೋಜಕತ್ವ ಆಭಾಸ ಸೇ ಆಭಾಸ ಯೋಗಕ್ಷೇಮತ್ವೇ ಬೇರೆ ಅನುಮಾನದಲ್ಲಿದ್ದರೆ ಹೇಳ್ಬೋದಾಗಿತ್ತು,
ಹ್ಮ್
ಅನುಕೂಲ ತರ್ಕ ಇಲ್ಲದೇ ಇದ್ದದ್ರಿಂದ. ಆದರೆ ನಮ್ಮ ಅನುಮಾನದಲ್ಲಿ ಅನುಕೂಲ ತರ್ಕನೇ ಇರೋದ್ರಿಂದ ಅಪ್ರಯೋಜಕತ್ವವನ್ನಾಗಲಿ ಆಭಾಸ ಸಮಾನ ಯೋಗಕ್ಷೇಮತ್ವವನ್ನಾಗಲಿ ಹೇಳಲಿಕ್ಕೆ ಬರಲ್ಲ ಅಂತಿದ್ದಾರೆ. ಆತ್ಮಪದ ಪ್ರವೃತ್ತಿ ನಿಮಿತ್ತಸ್ಯ ಆತ್ಮತ್ವಸ್ಯ ಜಾತಿತ್ವ ಅಂಗೀಕಾರೇ ಲಾಘವಂ, ಔಪಾಧಿಕ ಧರ್ಮತ್ವ ಅಂಗೀಕಾರೇ ತಸ್ಯ ಉಪಾಧಿಜ್ಞಾನ ಸಾಪೇಕ್ಷತ್ವೇನ ಗೌರವಂ ಇತಿ ಅನುಕೂಲ ತರ್ಕ ಸನಾಥತ್ವ ಅಂತಂದ್ರು.
ಹ್ಮ್ ಹ್ಮ್
ಅವರು ಆತ್ಮತ್ವವನ್ನು ಜಾತಿ ಅಂಥೇಳಿ ನಾವು ಒಪ್ಪಲ್ಲ ಅಂತ ವಾದ ಮಾಡಿದ್ರು.
ಹ್ಮ್ ಹ್ಮ್
ಯಾರು? ತಾರ್ಕಿಕರು.
ಸರಿ, ಹೌದು.
ಆದರೆ ವ್ಯಾಸರಾಜರಂತಾರೆ, ನೀವು ಜಾತಿ ಅಂತ ಒಪ್ಪದೇ ಹೋದರೆ ಗೌರವ ಇದೆ ಅಂತಾರೆ.
ಹಾ, ಲಾಘವ್.
ಆತ್ಮತ್ವಸ್ಯ ಜಾತಿತ್ವ ಅನಂಗೀಕಾರೇ ಗೌರವ,
ಹ್ಮ್
ಆದರೆ ಜಾತಿತ್ವ ಅಂಗೀಕಾರೇತು ಲಾಘವಮಸ್ತಿ. ಎಲ್ಲಿ ಲಾಘವ ಅಂತ ಕೇಳಿದರೆ ಆತ್ಮಪದ ಪ್ರವೃತ್ತಿ ನಿಮಿತ್ತತ್ವಸ್ಯ ಅಂತಂದ್ರೆ ಆತ್ಮಪದ ಪ್ರವೃತ್ತಿ ನಿಮಿತ್ತ, ಈಗ ಆತ್ಮ ಅಂತ ಪದವನ್ನು ಬಳಕೆ ಮಾಡುವಾಗ ಅದಕ್ಕೊಂದು ಪ್ರವೃತ್ತಿ ನಿಮಿತ್ತ ಇರಬೇಕಲ್ವ, ಅದೇನದು?
ಹೌದು.
ಆತ್ಮತ್ವ ಅಂಥೇಳಿ ಹೇಳಬೇಕು.
ಹ್ಮ್ ಹ್ಮ್
ಆ ಆತ್ಮತ್ವ ಒಂದು ವೇಳೆ ಜಾತಿ ರೂಪವಾದದ್ದಲ್ಲ, ಅದು ಅಲ್ಲಲ್ಲಲ್ಲೇ ಇರೋದು ಬೇರೆ ಬೇರೆ ಅಂತ ಆಗಿಬಿಟ್ರೆ ಆತ್ಮಪದ ಪದ ಪದ ಪ್ರವೃತ್ತಿ ನಿಮಿತ್ತವಾದದ್ದು ಬೇರೆ ಬೇರೆ ಅಂತ ಆದದ್ರಿಂದಲೇ ಗೌರವ ಬರ್ತದೆ
ಹ್ಮ್
ಅಲ್ವಾ?
ಹೌದೌದು.
ಅದಕ್ಕೆ ಹೇಳಿದ್ರು ಆತ್ಮಪದ ಪ್ರವೃತ್ತಿ ನಿಮಿತ್ತಸ್ಯ ಆತ್ಮತ್ವಸ್ಯ ಜಾತಿತ್ವ ಅಂಗೀಕಾರೇ ಲಾಘವ.
ಲಾಘವ್.
ಆತ್ಮತ್ವವನ್ನು ಒಂದು ವೇಳೆ ಜಾತಿ ಅಂತ ಒಪ್ಪಿಬಿಟ್ರೆ ಆತ್ಮಪದ ಪ್ರವೃತ್ತಿ ನಿಮಿತ್ತವಾದ ಈ ಆತ್ಮತ್ವ ಭಿನ್ನ ಭಿನ್ನ ಅಲ್ಲ, ಆದ್ರಿಂದ ಇಲ್ಲಿ ಗೌರವದ ಪ್ರಶ್ನೆನೇ ಇರಲ್ಲ. ಅವರಂದ್ರು ಆತ್ಮಪದ ಪ್ರವೃತ್ತಿ ನಿಮಿತ್ತವಾದದ್ದನ್ನು ಆ ಜಾತಿ ಅಂತ ಹೇಳಿ ಯಾಕೆ ಒಪ್ಪಬೇಕು, ಅದೊಂದು ಔಪಾಧಿಕವಾದ ಧರ್ಮ ಅಂತ ಬೇಕಂದ್ರೆ ಹೇಳೋಣ ಅಂತಂದ್ರು.
ಹ್ಮ್
ಯಾವುದನ್ನ? ಆತ್ಮತ್ವವನ್ನು.
ಹೌದು.
ಅದಕ್ಕೆ ವ್ಯಾಸರಾಜರಂತಾರೆ, ಔಪಾಧಿಕ ಧರ್ಮ ಅಂತ ಹೇಳಿ ಆತ್ಮತ್ವವನ್ನು ಒಪ್ಪೋದಾದರೆ ಉಪಾಧಿ ಜ್ಞಾನ ಬೇಕೇ ಬೇಕಾಗ್ತದೆ.
ಉಪಾಧಿ ಜ್ಞಾನ ಬರದ ಹೊರತು ಔಪಾಧಿಕ ಜ್ಞಾನ ಬರ್ಲಿಕ್ಕೆ ಬರಲ್ಲ.
ಹೌದೌದು.
ಹಾಗಾಗಿ ಉಪಾಧಿ ಜ್ಞಾನ ಸಾಪೇಕ್ಷತ್ವೇನ ಗೌರವಂ ಅಂತ ಅರ್ಥ. ಜಾತಿ ಅಂತಾಗ ಈ ಪ್ರಶ್ನೆ ಇಲ್ಲೇ ಇಲ್ಲ.
ಹಾ
ಹಾಗಾಗಿ ಆತ್ಮತ್ವವನ್ನು ಜಾತಿ ಅಂತಂದರೆ ಉಪಾಧಿ ಜ್ಞಾನದ ಸಾಪೇಕ್ಷ ಇಲ್ಲ ಅದು.
ಹಾ
ಆತ್ಮತ್ವವನ್ನು ಒಂದು ವೇಳೆ ಔಪಾಧಿಕ ಧರ್ಮ ಅಂತಂದರೆ ಉಪಾಧಿ ಜ್ಞಾನ ಬೇಕಾಗ್ತದೆ.
ಹ್ಮ್
ಹೀಗೆ ಗೌರವ ಇರೋದ್ರಿಂದ ಆತ್ಮತ್ವವನ್ನು ಜಾತಿ ಅಂತ ಹೇಳಿ ಒಪ್ಪಬೇಕು, ಲಾಘವ ಇದೆ, ಇದೇ ಅನುಕೂಲ ತರ್ಕ ಅಂತಂದ್ರು.
ಹ್ಮ್
ಇಂಥ ಅನುಕೂಲ ತರ್ಕಗಳು ನಮ್ಮ ಅನುಮಾನಕ್ಕೆ ಸಾಕಷ್ಟು ಇರೋದ್ರಿಂದಲೇ ಅನುಕೂಲ ತರ್ಕ ಅಭಾವಾದ ಅಪ್ರಯೋಜಕತ್ವ ಆಭಾಸ ಸಮಾನ ಯೋಗಕ್ಷೇಮತ್ವವನ್ನು ನೀವು ಹೇಳಲಿಕ್ಕೆ ಅವಕಾಶ ಇತ್ತು, ಈಗ ಅದರ ಅವಕಾಶ ಇಲ್ಲ ಅಂತಂದ್ರು. ಮತ್ತಂತಾರೆ ತುಲ್ಯ ವ್ಯಕ್ತಿಕತ್ವಾದೀನಾಂಚ ಬಾಧಕಾನಾಂ ಅಭಾವಾತ್. ಇನ್ನು ತುಲ್ಯ ವ್ಯಕ್ತಿಕತ್ವ ಅಂತ ಒಂದಿದೆ.
ಹಾ
ಆ ತುಲ್ಯ ವ್ಯಕ್ತಿಕತ್ವ ಅನ್ನೋದನ್ನ ಏನು ಇಟ್ಕೊಂಡಿದ್ದಾರೆ, ಈ ಈ ಅನುಮಾನ ಮಾಡಿದಾಗ ಆತ್ಮತ್ವವನ್ನು ಅಲ್ಲಲ್ಲಲ್ಲಿ ಸಮರ್ಥನೆ ಮಾಡ್ತಾ ಬಂದರು ಜಾತಿ ಅಂತ ವ್ಯಾಸರಾಜರಲ್ವಾ.
ಹೌದು.
ಈ ತಾರ್ಕಿಕರಲ್ಲಿ ಜಾತಿ ಬಾಧಕ ಸಂಗ್ರಹ ಅಂತ ಒಂದು ಮಾಡಿದ್ದಾರೆ ಅವರು.
ಹಾ ಹಾ
ಇಂತಿಂಥವುಗಳನ್ನು ಜಾತಿ ಅಂತ ಅನ್ಲಿಕ್ಕೆ ಬರಲ್ಲ ಅಂತ ಹೇಳ್ತಾರೆ ಅವರು.
ಹಾ
ವ್ಯಕ್ತೇರಭೇದ ತುಲ್ಯತ್ವಂ ಅಂತ ಅವರೊಂದು ಕಾರಿಕಾನೇ ಮಾಡಿಬಿಟ್ಟಿದ್ದಾರೆ ರೀ ತಾರ್ಕಿಕರು.
ಹಾ ಹಾ
ಇಂತಿಂಥವುಗಳನ್ನು ದೋಷ, ಜಾತಿ ದೋಷಗಳು, ಜಾತಿ ಅಂತ ಅನ್ಲಿಕ್ಕೆ ಬರದೇ ಇರೋ ಜಾತಿ ಬಾಧಕಗಳು ಅಂತ ಅವರು ತೀರ್ಮಾನ ಮಾಡಿಬಿಟ್ಟಿದ್ದಾರೆ.
ಹಾ ಹಾ
ಹಾಗೆ ಆತ್ಮತ್ವವನ್ನು ಒಂದು ವೇಳೆ ಜಾತಿ ಅಂತಂದರೆ ಅದಕ್ಕೆ ಅವರು ಕೊಡೋ ದೋಷ ಏನು ಅಂದರೆ ತುಲ್ಯ ವ್ಯಕ್ತಿಕತ್ವ ಅಂತಾರೆ. ತುಲ್ಯ ವ್ಯಕ್ತಿಕತ್ವವನ್ನು ದೋಷ ಅಂತ ಹೇಳ್ತಾರೆ.
ಹ್ಮ್ ತುಲ್ಯ ಅಂದ್ರೆ ಸಮಾನ,
ಜಾತಿ ಆ
ತುಲ್ಯ ವ್ಯಕ್ತಿತ್ವ ಅಂದ್ರೆ ಸಮಾನ ವ್ಯಕ್ತಿತ್ವ ಅಂತ
ಹೇಳ್ತೇನೆ ಅಂದರೆ ಏನು ಅಂತ ಹೇಳ್ತೇನೆ.
ಹಾ
ಈಗ ಘಟತ್ವ ಅಂತಿದೆ,
ಹೌದು.
ಇದು ಜಾತಿ ಅಲ್ವಾ?
ಹ್ಮ್
ಈ ಘಟತ್ವದಂತೆ ಆಕಾಶತ್ವವನ್ನು ಯಾಕೆ ಜಾತಿ ಅನ್ಬಾರ್ದು? ಅದು ಆಕಾಶತ್ವ ಅಲ್ಲ, ಕಲಶತ್ವವನ್ನು ಯಾಕೆ ಜಾತಿ ಅನ್ಬಾರ್ದು? ಘಟತ್ವ ಜಾತಿ ಹೌದಾ?
ಹೌದು ಹೌದು.
ಹಾಗಾಗಿ ಅದೇ ರೀತಿ ಕಲಶತ್ವವನ್ನು ಜಾತಿ ಅನ್ಬಹುದಾ ಅಂತ ಪ್ರಶ್ನೆ. <laughs> ಅವರು ಕಲಶತ್ವ ಜಾತಿ ಅಲ್ಲ ಅಂತಾರೆ.
ಹಾ
ಯಾಕಲ್ಲ ಅಂತಾರೆ ಅಂದರೆ ತುಲ್ಯ ವ್ಯಕ್ತಿಕತ್ವ ಅಂತಾರೆ.
ಹಾ ಎರಡು ಒಂದ.
ಅಂದರೆ ಸ ಸಮನೈಯತ್ಯ, ಸಮನೈಯತ್ಯ ಅನ್ನೋದಿದ್ರೆ ಅದು ತುಲ್ಯ ವ್ಯಕ್ತಿಕತ್ವ.
ಹ್ಮ್
ಅಂದ್ರೆ ಏನು, ಘಟತ್ವ ಎಲ್ಲಿದೆ ಅಲ್ಲೇ ಕಲಶತ್ವ ಇದೆ, ಕಲಶತ್ವ ಎಲ್ಲಿಲ್ಲ ಅಲ್ಲಿ ಘಟತ್ವ ಇಲ್ಲ.
ಇಲ್ಲ.
ಘಟತ್ವ ಎಲ್ಲಿದೆ ಅಲ್ಲಿ ಕಲಶತ್ವ ಇದೆ, ಕಲಶತ್ವ ಎಲ್ಲಿಲ್ಲ ಅಲ್ಲಿ ಘಟತ್ವ ಇಲ್ಲ.
ಹಾ
ಇದಕ್ಕೆ ಸಮನೈಯತ್ಯ ಅಂತ ಕರೀತಾರೆ.
ಈ ಸಮನೈಯತ್ತೆ ಇರೋಗಳಿಗೆ ಜಾತಿ ಅಂತ ಅನ್ಬಾರ್ದು, ಅದರೊಳಗೆ ಯಾವುದಾದ್ರೂ ಒಂದಕ್ಕೆ ಅನ್ಬೇಕಷ್ಟೆ. ಅದಕ್ಕೆ ಅರ್ಥ ಗೊತ್ತಾಯ್ತು ಅಂದ್ಕೊಳ್ತೀನಿ.
ಗೊತ್ತಾತ್ ಗೊತ್ತಾತ್.
ಹೀಗೆ ತುಲ್ಯ ವ್ಯಕ್ತಿಕತ್ವವನ್ನು ಒಂದು ಜಾತಿ ಬಾಧಕಗಳಲ್ಲಿ ಮೊದಲನೇದ್ದನ್ನು ಹೇಳಿದ್ದಾರೆ, ವ್ಯಕ್ತೇರಭೇದಸ್ತುಲ್ಯತ್ವಂ ಅಂತಂದಿದ್ದಾರೆ.
ವ್ಯಕ್ತಿರ
ವ್ಯಕ್ತೇರಭೇದ ಅಂತ ಮತ್ತೊಂದು ದೋಷ ಬೇರೆ ಇದೆ, ಅದು ಆಕಾಶತ್ವ ಜಾತಿ ಅಂತ ಅನ್ಲಿಕ್ಕೆ ಬರಲ್ಲ. ಯಾಕೆ ಅಂತಂದರೆ ಆಕಾಶತ್ವ ಅನ್ನೋದೇನಿದೆ ಅದು ಒಂದೇ ವ್ಯಕ್ತಿ, ಭಿನ್ನ ಭಿನ್ನ ವ್ಯಕ್ತಿಗಳಿದ್ದಿದ್ರೆ ಜಾತಿ ಆಗ್ತಿತ್ತು ಆಕಾಶ, ಹಾಗಾಗಿ ಆಕಾಶತ್ವ ಜಾತಿ ಆಗ್ತಿತ್ತು.
ಹಾ
ವ್ಯಕ್ತಿ ಒಂದಿದ್ದರಿಂದ ಜಾತಿ ಆಗಲ್ಲ, ತುಲ್ಯ ವ್ಯಕ್ತಿಕತ್ವ ಇದ್ರೂ ಜಾತಿ ಆಗಲ್ಲ.
ಹಾ ಹಾ
ಹಿಂಗೆ ಸಾಂಕರ್ಯ ಇದ್ದರೆ ಜಾತಿ ಬರಲ್ಲ, ಜಾತಿ ಆಗಲ್ಲ.
ಹಾ
<laughs> ಹಿಂಗೆ ಜಾತಿ ಆಗಲ್ಲ ಅಂತನ್ಲಿಕ್ಕೆ ಒಂದಿಷ್ಟು ಅವರು ದೋಷಗಳನ್ನು ಸಂಗ್ರಹ ಮಾಡಿದ್ದಾರೆ
ಹಾ ಕರೆಕ್ಟ್. ಹಾ
ನೈಯಾಯಿಕರು. ಅವುಗಳಲ್ಲಿ ಆತ್ಮತ್ವವನ್ನು ನೀವಿಲ್ಲಿ ಜಾತಿ ಅಂತ ನೀವು ಹೇಳಿಬಿಟ್ರೆ ತುಲ್ಯ ವ್ಯಕ್ತಿಕತ್ವಾದಿ ಜಾತಿ ಬಾಧಕ ಸಂಗ್ರಹದಲ್ಲಿ ಹೇಳಿದಂತೆ ದೋಷ ಬರ್ಬೋದಲ್ಲ, ಬಾಧಕ ಇದೆ ಅಲ್ಲ ಇಲ್ಲಿ ಅಂತ ಅವರು ಪ್ರಶ್ನೆ ಕೇಳಬಹುದು.
ಹಾ
ಅದಕ್ಕೆ ವ್ಯಾಸರಾಜರಂದ್ರು ತುಲ್ಯ ವ್ಯಕ್ತಿಕತ್ವಾದಿ ಜಾತಿ ಬಾಧಕಗಳು ಯಾವುದು ಆತ್ಮತ್ವವನ್ನು ಜಾತಿ ಅಂತ ಒಪ್ಪಿದರೆ ಇಲ್ಲ ಅಂತಂದ್ರು.
ಹೌದು. ಹಾ
ಹಾಗಾಗಿ ಇದನ್ನು ಜಾತಿ ಅಂತ ಒಪ್ಪಬಹುದು ಅಂತಾರೆ ವ್ಯಾಸರಾಜರು. ಸರಿಯಾಗಿ ಅರ್ಥ ಗೊತ್ತಾಯ್ತಾ
ಗೊತ್ತಾತ್ ಗೊತ್ತಾತ್.
ನೋಡಿ. ತುಲ್ಯ ವ್ಯಕ್ತಿಕತ್ವಾದೀನಾಂಚ ಬಾಧಕಾನಾಂ ಅಭಾವಾತ್, ಆತ್ಮತ್ವವನ್ನು ಜಾತಿ ಅಂತ ಒಪ್ಪಲಿಕ್ಕೆ ಜಾತಿ ಬಾಧಕಗಳು ಯಾವುದು ಇಲ್ಲಿ ಇಲ್ಲ ಅಂತಂದ್ರು.
ಹಾ
ಇನ್ನು ವ್ಯಕ್ತ್ಯಭೇದೋಪಿ ನ ಬಾಧಕ, ವ್ಯಕ್ತಿ ಅಭೇದ ಇದೆಯಲ್ಲ ಅಂತ ಪ್ರಶ್ನೆ ಕೇಳಬೇಕಲ್ವಾ?
ಹೌದು.
ಒಂದೇ ವ್ಯಕ್ತಿ ಇದೆ, ವ್ಯಕ್ತಿ ಅಭೇದ ಬಂತಲ್ಲ. <laughs> ಅದಕ್ಕೆ ವ್ಯಾಸರಾಜರಂತಾರೆ ಆ ವ್ಯಕ್ತಿಯಭೇದ ಅನ್ನೋದು ಬಾಧಕ ಆಗಲ್ಲ ಇಲ್ಲಿ ಅಂತಂದ್ರು.
ಹಾ
ತಥಾಹಿ ಯಾಕೆ ನೋಡ್ರಿ ಸ್ವಾರಸ್ಯ, ಆತ್ಮತ್ವ ಜಾತಿ ಸಾಧನದ್ವಾರ ಆತ್ಮಭೇದ ಸಾಧ್ಯ ಸಚ ಸಂದಿಗ್ಧ ನಚ ಸಾಧ್ಯಾಭಾವ ಸಂದೇಹ ಅನುಮಾನ ವಿರುದ್ಧ ಅನುಮಾನ ಮಾತ್ರೋಚ್ಛೇದ ಪ್ರಸಂಗ ಅಂತಂದ್ರು.
ಸಾಕು. ಹಾ
ಇವೆಲ್ಲ ಟ್ರಿಕ್ಸ್ ವಾಕ್ಯಾರ್ಥ ಮಾಡುವಾಗ ಇದೆಲ್ಲ ಕಲ್ತಿರ್ಬೇಕು. ವ್ಯಾಸರಾಜರಂತಾರೆ ಅಲ್ಲ, ಈಗ ಆತ್ಮತ್ವವನ್ನು ಜಾತಿ ಅಂತ ಅನ್ಲಿಕ್ಕೆ ವ್ಯಕ್ತಿಭೇದ ಅನ್ನೋದಂಥ ದೋಷ ಹೇಳ್ತೇನೆ ಅಂತಂದ್ರು ಅವರು.
ಹಾ ಹಾ ಹ್ಮ್ ಹ್ಮ್
ಹೆಂಗೆ ಆಕಾಶತ್ವವನ್ನು ಜಾತಿ ಅಂತ ಹೇಳಲಿಕ್ಕೆ ಬರೋದಿಲ್ಲೋ, ಆಕಾಶ ಅನ್ನೋ ವ್ಯಕ್ತಿ ಒಂದೇ ಇರೋದ್ರಿಂದ
ಅದೇ ರೀತಿ ಆತ್ಮ. ಹಾ
ಆತ್ಮ ಒಂದೇ ಇರೋದ್ರಿಂದ ಆತ್ಮತ್ವ ಜಾತಿ ಅಂತ ಹೇಳಲಿಕ್ಕೆ ಬರಲ್ಲ ಅಂತ ನಾ ದೋಷ ಹೇಳ್ತೀನಿ ಅಂದ್ರು ಅವರು.
ಹಾ ಹಾ
ವ್ಯಕ್ತಿಭೇದ ದೋಷ ಹೇಳ್ತೀನಿ ಅಂತಂದರೆ ಅದಕ್ಕೆ ವ್ಯಾಸರಾಜರಂತಾರೆ, ಸ್ವಲ್ಪ ವಿಚಾರ ಮಾಡಿ, ಅದು ಬಾಧಕ ಇಲ್ಲಿ ಆಗಲ್ಲ. ಯಾಕಾಗಲ್ಲ ಗೊತ್ತಾ? ಆತ್ಮತ್ವ ಜಾತಿ ಸಾಧನ ಮಾಡೋದ್ರ ಮೂಲಕವಾಗಿ ನಾವೆಲ್ಲ ಅನುಮಾನ ಮಾಡಿದಂಥದ್ದೇನಿದೆ ಈಗ ಇಷ್ಟೊತ್ತು ತನಕ, ಆತ್ಮತ್ವ ಅಂತ ಒಂದು ಜಾತಿಯನ್ನು ಒಪ್ಪಬೇಕು ಅಂತ ಸಾಧನೆ ಮಾಡ್ಲಿಕ್ಕತ್ತೇವೆ. ಈಗ
ಹೌದು ಹೌದು
ಆತ್ಮತ್ವ ಅಂತ ಒಂದು ಜಾತಿನ ಮೊದಲು ಒಪ್ಪಬೇಕು ಅಂತ ಸಾಧನೆ ಮಾಡ್ತಿದ್ದೇವೆ. ಇನ್ನು ಜಾತಿ ಸಾಧನೆ ಮಾಡೋದ್ರ ಮೂಲಕ ಆತ್ಮಭೇದವನ್ನು ಸಾಧ್ಯ ಮಾಡ್ತೀವಿ.
ಹ್ಮ್
ಆತ್ಮತ್ವ ಜಾತಿ ಆದ್ರಿಂದ ಆತ್ಮಗಳು ಭಿನ್ನ ಭಿನ್ನ ಇರಬೇಕು ಅಂತ ಸಾಧನೆ ಮಾಡ್ಲಿಕ್ಕೆ ಹೊರಟಿದ್ದೇವೆ.
ಹ್ಮ್ ಹ್ಮ್ ಕರೆಕ್ಟ್.
ಸಚ ಸಂದಿಗ್ಧ, ಆತ್ಮಭೇದ ಇನ್ನೂ ಸಂದಿಗ್ಧ ಆಗಿದೆ ನಮಗೂ ನಿಮಗೂ.
ಹ್ಮ್ ಆಯ್ತು ಆಯ್ತು.
ಯಾಕಂದರೆ ನೀವು ಆತ್ಮ ಅಭೇದವಾದಿಗಳು, ನಾವು ಆತ್ಮಭೇದವಾದಿಗಳು. ಹಾಗಾಗಿ ಈ ಇದು ಸಂದಿಗ್ಧ ಆಗಿದೆ, ಆತ್ಮಭೇದ ಅನ್ನೋದು ಸಂದಿಗ್ಧ ಆಗಿದೆ. ಆ ಆತ್ಮತ್ವ ಜಾತಿಯನ್ನು ಸಾಧನೆ ಮಾಡೋದ್ರ ಮೂಲಕ ಸಾಧನೆ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಆದ್ದರಿಂದ ಸಾಧ್ಯವಾದ ಆತ್ಮಭೇದ ಸಂದಿಗ್ಧ ಆದದ್ದು ನಮಗೆ ಅನುಕೂಲನೇ ಅನುಕೂಲನೇ ನಮಗೆ. ಯಾಕೆ ಅನುಕೂಲ ಅಂದರೆ, ಯಾವಾಗಲೂ ಅನುಮಾನ ಅಂತ ಮಾಡಬೇಕಾದ್ರೆ ಸಾಧ್ಯ ಸಂದೇಹ ಇರಬೇಕಲ್ವಾ? ಯಾಕೆ ಸಾಧ್ಯ ಸಂದೇಹ ಪಕ್ಷತ ಅಂತ ಹೇಳಿದ್ದಾರೆ.
ಹೌದು
ಸಂದೇಹ ಇಲ್ಲದೆ ಅನುಮಾನ ಮಾಡ್ಲಿಕ್ಕೆ ಬರಲ್ಲ. ಹಾಗಾಗಿ ಸಂದೇಹ ಬೇಕೇ ಬೇಕು, ಇಲ್ಲದೆ ಹೋದರೆ ಅನುಮಾನ ಮಾತ್ರೋಚ್ಛೇದ ಪ್ರಸಂಗಾತ್. ಸಾಧ್ಯ ಸಂದೇಹ ಇಲ್ಲದೆ ಅನುಮಾನ ಮಾಡ್ತಾರೆ ಅಂದರೆ ಸದನುಮಾನಗಳೆಲ್ಲವೂ ಕೂಡ ಉಚ್ಛೇದ ಆಗ್ತದೆ. ಹಾಗಾಗಿ ಪ್ರಕೃತದಲ್ಲಿ ಉತ್ತರ ಕೊಡುವಾಗ ವ್ಯಾಸರಾಜರು ಭಾರಿ ಟ್ರಿಕ್ಸ್ ಮಾಡಿದರು.
ಅದೇ
ವ್ಯಕ್ತಿಭೇದವನ್ನು ಇಲ್ಲಿ ಬಾಧಕ ಅಂತ ಹೇಳಬೇಡ, ಯಾಕೆಂದರೆ ನಾವು ಮಾಡಿದ ಅನುಮಾನದಿಂದ ಜಾತಿ ಸಿದ್ಧ ಆಗ್ತದೆ, ಜಾತಿ ಸಿದ್ಧ ಆದಮೇಲೆ ಆತ್ಮಭೇದ ಸಿದ್ಧ ಆಗ್ತದೆ. ಈಗ ಆತ್ಮಭೇದ ಸಂದಿಗ್ಧ ಆಗಿದೆ, ಈಗಲೇ ನೀವು ವ್ಯಕ್ತಿಭೇದವನ್ನು ಹೇಳಿಬಿಟ್ರೆ
ಅದೇ
ಹಾಂ ಅದಕ್ಕೇನೆ ಅಲ್ಲಿ ಸಂದ್ ಹಾಗಾದರೆ ಸಂದಿಗ್ಧ ಆದದ್ದನ್ನು ಹೇಳಬಾರ್ದು, ಹಂಗನ್ಬೇಡ. ಸಂದೇಹ ಅನ್ನೋದು ಅನುಮಾನಕ್ಕೆ ಪ್ರಯೋಜಕ ಆಗಿದೆ. ಅದಕ್ಕೆ ಅವನಂದ ಪ್ರತಿಬಂಧಿ ಹಾಕಿದ, ಓ ಆತ್ಮಭೇದ ಇನ್ನೂ ಸಂದಿಗ್ಧ ಅಂತ ಇಟ್ಟುಕೊಂಡು ಆತ್ಮತ್ವ ಜಾತಿ ಸಾಧನದ್ವಾರ ನೀವು ಆತ್ಮಭೇದ ಸಾಧನೆ ಮಾಡ್ತೀನಿ ಅಂತ ಹೇಳೋದಾದರೆ ಇದೇ ಥರದ್ದನ್ನು ನಾನು ಗಗನತ್ವದಲ್ಲೂ ಹೇಳ್ತೀನಿ ಅಂದವ. ಅಲ್ಲಿಯೂ ಹಿಂಗೆ ಹೇಳ್ತೀನಿ. ಹಾಗಾದರೆ ಆಕಾಶತ್ವ ಜಾತಿಯನ್ನು ಮೊದಲು ಸಾಧನೆ ಮಾಡಿ ಆಮೇಲೆ ಆಕಾಶ ಭೇದ ಅನ್ನೋದನ್ನು ಸಾಧನೆ ಮಾಡ್ತೇವೆ, ಅಲ್ಲಿಯೂ ಆ ವ್ಯಕ್ತಿಯರ ಭೇದ ಅನ್ನೋದು ದೋಷನೇ ಅಲ್ಲ ಅಂತ ಆಗ್ತದೆ ಹಾಗಾದರೆ ಜಾತಿ ಬಾಧಕಗಳಲ್ಲಿ ಅಂತ ಪ್ರಶ್ನೆ ಕೇಳ್ದ.
ಹ್ಮ್ ಹಾ ಹಾ ಹೌದು
ಉತ್ತರ ಕೊಡಬೇಕಲ್ಲ. ಏವಂ ತರಿ ಗಗನತ್ವಾದಿಕಮಪಿ ಜಾತಿ ಜಾತಿ ಸ್ಯಾತ್.
ಗಗನತ್ವಾದಿಗಳು ಜಾತಿ ಅಂತ ಆಗಲಿ, ಅಲ್ಲಿ ವ್ಯಕ್ತಿಭೇದ ದೋಷ ಹೇಳ್ತೇವೆ ಅಂತ ಅನ್ಬೇಕು. ವ್ಯಕ್ತಿಭೇದ ದೋಷ ಅಲ್ಲ ನೀವೇ ಈಗಿನ ಹೇಳ್ಕೊಟ್ರಲ್ಲ ನಮಗೆ ಅಂತಂತೇವೆ ಅಂತ ಅಂದ್ರ ಅವರು. ಅದಕ್ಕೆ ವ್ಯಾಸರಾಜರಂತಾರೆ, ಆಕಾಶ ಅನ್ನೋದು ಸಿದ್ಧವಾಗುವಾಗಲೇನೆ ಏಕತ್ವೇನ ಸಿದ್ಧ ಆಗ್ತದಂತೆ.
ಹಾ
ವ್ಯತ್ಯಾಸ ಇದೆ, ಅಲ್ಲಿಗೂ ಇಲ್ಲಿಗೂ ವ್ಯತ್ಯಾಸ ಇದೆ. ತೇಷಾಂ ಧರ್ಮಿಗ್ರಾಹಕ ಮಾನೇನ ಲಾಘವಾನುಗೃಹೀತೇನ ಏಕತ್ವ ಸಿದ್ಧೌ ಬಾಧಾತ್. ಆಕಾಶಕ್ಕೂ ಆತ್ಮನಿಗೂ ಬಹಳ ಅಂತರ ಇದೆ ಇಲ್ಲಿ ಈ ವಿಷಯದಲ್ಲಿ. ನೋಡಿ, ಆಕಾಶ ಅನ್ನುವಂಥ ಧರ್ಮಿ ಇದೆ ಅಲ್ಲ, ಅದು ಸಿದ್ಧವಾಗುವಾಗಲೇನೆ ಲಾಘವಾನುಗೃಹೀತ ಏಕತ್ವೇನನೇ ಸಿದ್ಧ ಆಗ್ತದೆ.
ಹಾ
ಏನು ಲಾಘವಾನುಗೃಹೀತ ಏಕತ್ವೇನ ಸಿದ್ಧ ಆಗೋದು ಅಂದರೆ ಅದಕ್ಕೆ ಸ್ಪಷ್ಟ ಬರೀತೇನೆ, ಸ್ಪಷ್ಟ ತಿಳಿಸಿರ್ತೇನೆ ನೋಡ್ರಿ.
ಹಾ ಹಾ ಹಾ
ಶಬ್ದ
ಹಾ
ಶಬ್ದ ದ್ರವ್ಯಾಶ್ರಿತ
ಹಾ
ಗುಣತ್ವಾತ್ ರೂಪವತ್ ಅಂತ ಮೊದಲು ಅನುಮಾನ ಮಾಡಿರ್ತಾರೆ.
ಹಾ ಹಾ
ಶಬ್ದ ದ್ರವ್ಯಾಶ್ರಿತ ಗುಣತ್ವಾತ್ ರೂಪವತ್ ಅಂತ ಒಂದು ಅನುಮಾನ ಮಾಡ್ಕೋತಾರೆ ತಾರ್ಕಿಕರು.
ಹಾ
ಶಬ್ದ ಅನ್ನೋದು ದ್ರವ್ಯವನ್ನು ಆಶ್ರಯಿಸಿರ್ತದೆ, ಯಾಕೆ ಅಂದರೆ ಗುಣ ಆದ್ದರಿಂದ ರೂಪದಂತೆ ಅಂತ ಅನುಮಾನ ಮಾಡಿದರು.
ಹಾ ಹಾ
ಆಯ್ತಾ?
ಹಾ ಹಾ
ಈ ಅನುಮಾನದಿಂದ ಯಾವುದಾದ್ರೂ ಒಂದು ದ್ರವ್ಯದಲ್ಲಿ ಶಬ್ದ ಇರಬೇಕು ಅಂತ ಸಿದ್ಧ ಆಗ್ತದೋ ಇಲ್ಲ?
ಹೌದೌದು.
ಈ ಅನುಮಾನದಿಂದ ಏನು ಸಿದ್ಧ ಆಗ್ತದೆ? ಶಬ್ದಾಶ್ರಯ ದ್ರವ್ಯ ಒಂದಿದೆ ಅಂತ ಸಿದ್ಧ ಆಗ್ತದೆ.
ಹಾ
ಆ ದ್ರವ್ಯ ಪೃಥಿವ್ಯಾದಿ ಅಷ್ಟಕದಲ್ಲಿ ಆ ದ್ರವ್ಯ ಅಲ್ಲ, ಪೃಥಿವ್ಯಾದಿ ಅಷ್ಟಕ ಅಂತೂ ಅಲ್ಲ.
ಹಾ ಹಾ ಹಾ
ಗೊತ್ತಾಗ್ತದಾ?
ಗೊತ್ತಾತ್ ಗೊತ್ತಾತ್.
ಪೃಥಿವ್ಯಾದಿ ಎಂಟರಲ್ಲಿ ಆ ದ್ರವ್ಯ ಸೇರ ಸೇರಲ್ಲ.
ಹಾ
ಹಾಗಾಗಿ ಪೃಥಿವ್ಯಾದ್ಯಷ್ಟಕಕ್ಕಿಂತ ಅತಿರಿಕ್ತದಲ್ಲೇ ಆಶ್ರಯಿಸಿರ್ತದೆ ಅದು.
ಹಾ ಹಾ
ಹೀಗೆ ಮತ್ತೆ ಮು ಪುನಃ ಅನುಮಾನ ಮಾಡಿದಾಗ ಪೃಥಿವ್ಯಾದ್ಯಷ್ಟಕ ದ್ರವ್ಯಕ್ಕಿಂತ ಅತಿರಿಕ್ತವಾದ ಒಂದು ದ್ರವ್ಯವನ್ನೇ ಆಶ್ರಯಿಸಿದೆ ಅಂತಂದಾಗ ಆ ದ್ರವ್ಯ ಶಬ್ದಾಶ್ರಯವಾದದ್ದು, ಅದು ಒಂದಿದ್ರೇ ಲಾಘವ, ಅದು ಬಹಳ ಅಂತಾದರೆ ಗೌರವ ಅಂತ ಹೀಗೆ ಲಾಘವ ಸಹಕೃತವಾದ ಏಕತ್ವದಿಂದಲೇ ಸಿದ್ಧವಾಗುವ ಆಕಾಶ ಏಕತ್ವೇನನೇ ಸಿದ್ಧ ಆಗಿಬಿಟ್ಟಿರ್ತದೆ.
ಹಾ
ಗೊತ್ತಾಯ್ತಾ ಏನು ಹೇಳಿದೆ ಅಂತ?
ಗೊತ್ತಾತ್ ಗೊತ್ತಾತ್.
ಇಷ್ಟರ್ಥ ಅದಕ್ಕೆ.
ಅದೇ.
ಧರ್ಮಿಗ್ರಾಹಕ ಮಾನೇನ ಲಾಘವಾನುಗೃಹೀತೇನ ಏಕತ್ವ ಸಿದ್ಧವು ಅಂದ್ರೆ ಇಷ್ಟರ್ಥ ನೋಡ್ರಿ. ಶಬ್ದಾಶ್ರಯವಾಗಿ ಸಿದ್ಧವಾಗುವ ಪೃಥಿವ್ಯಾದ್ಯಷ್ಟಕಕ್ಕಿಂತ ಅತಿರಿಕ್ತವಾದ ಆ ಆಕಾಶ ಏನು ಧರ್ಮಿ ಇದೆ, ಅದು ಸಿದ್ಧವಾಗುವಾಗಲೇ ಲಾಘವಾನುಗೃಹೀತ ತರ್ಕದಿಂದ ಸಿದ್ಧ ಆಗ್ತದೆ.
ಹಾ
ಹಾಗಾಗಿ ಅಲ್ಲಿ ಆಕಾಶತ್ವವನ್ನು ಜಾತಿ ಅಂತ ಹೇಳಿಬಿಡ್ತೇನೆ ಅಂತಂದರೆ ವ್ಯಕ್ತಿಭೇದ ಅನ್ನೋದು ಅಲ್ಲಿ ದೋಷವೇ.
ಅದೇ
ಅಲ್ಲಿ ವ್ಯಕ್ತಿಭೇದ ಅನ್ನೋದು ದೋಷವಾಗೇ ಆಗ್ತದೆ.
ದೋಷನ.
ಇಲ್ಲಿ ಆತ್ಮ ಸಿದ್ಧವಾಗುವಾಗಲೇ ಇನ್ನೂ ಅವನಲ್ಲಿ ಭೇದವೋ ಅಭೇದವೋ ಅದೆಲ್ಲ ಚರ್ಚೆ ಮಾಡಿಲ್ಲ ಅಲ್ಲಿ, ಅದಕ್ಕೆ ಇನ್ನೂ ಸಂದೇಹ ಇದೆ ಇಲ್ಲಿ. ನೋಡ್ರಿ ಹೇಳ್ತಾರೆ ನಚೈವಂ ಪ್ರಕೃತಿ. ಹಾಗಾದ್ರೆ ಪ್ರಕೃತದಲ್ಲಿಯೂ ಆತ್ಮ ಸಿದ್ಧ ಆಗುವಾಗಲೇ ಒಂದು ಒಂದು ಸಿದ್ಧ ಆಗ್ತದಲ್ಲ ಅಂತ ಅವ ಶುರು ಮಾಡಿದ. ಈಗ
ಹೌದೌದು.
ಅಹಂ ಅಹಂ ಅಂತ ಪ್ರತ್ಯಕ್ಷ ಅನುಭವ ಬರ್ತದೆ. ಆ ಅನುಭವದಿಂದ ಸಿದ್ಧವಾಗುವಂಥ ಆತ್ಮ ಆಕಾಶದಂತೆ ಒಂದು ಅಂತೇಳೇನೆ ಸಿದ್ಧ ಆಗ್ತಾನಲ್ಲ ಅಂತ ಅವ ಶುರು ಮಾಡಿದ.
ಹಾ
ಅದಕ್ಕೆ ವ್ಯಾಸರಾಜರು ಅಂತಾರೆ, ಧರ್ಮಿಗ್ರಾಹಕ ಪ್ರತ್ಯಕ್ಷಸ್ಯ ಭೇದಗ್ರಾಹಕತ್ವೇನ ಉಪಾದಾನಾತ್ ಅಂತಂದ್ರು.
ಹಾ.
ಹ್ಮ್ ಹಾ ಉಪಪಾದನಾತ್.
ಉಪಪಾದನ ಅಂತಂದ್ರೆ ಹಾ
ಧರ್ಮಿಗ್ರಾಹಕವಾದ ಪ್ರತ್ಯಕ್ಷ ಏನಿದೆ ನಾವು ಹಿಂದೆ ತೋರಿಸಿದೇವಿ, ನ ಅಹಂ ನಿರ್ದುಃಖಿ ಅಂತ ಪ್ರತ್ಯಕ್ಷ ಬರ್ತದೆ.
ಹಾ ಹಾ ಹೌದು.
ಅಹಂ ನ ನಿರ್ದುಃಖ ಅಂತ ಪ್ರತ್ಯಕ್ಷ ಅದನೋ ಇಲ್ಲ?
ಅದೇ ಅದೇ.
ಹಾ, ಈ ಪ್ರತ್ಯಕ್ಷ ನಿರ್ದುಃಖದಿಂದ ನಿರ್ದುಃಖ ನಾನಲ್ಲ ಅಂದಾಗ ನಾನು ನಿರ್ದುಃಖನಲ್ಲ ಅಂದರೆ ನಿರ್ದುಃಖನಿಂದ ಭೇದವನ್ನು ತಾನೇ ಗ್ರಹಣ ಮಾಡ್ತಾ ಇದೆ.
ಹಾ.
ಹಾಗಾಗಿ ಯಾವುದು ಧರ್ಮಿಗ್ರಾಹಕ ಪ್ರತ್ಯಕ್ಷ ಅಂತ ಇಲ್ಲಿದೆ ಅದು ಭೇದವನ್ನೇ ಗ್ರಹಿಸ್ತಾ ಇದೆ.
ಹ್ಮ್ ಹೌದು.
ಅಲ್ಲಿ ಆಕಾಶ ಅನ್ನೋ ಧರ್ಮಿಗ್ರಾಹಕ ಪ್ರತ್ಯಕ್ಷ ಏನಿದೆ, ಆಕಾಶಗ್ರಾಹಕವಾದ ಪ್ರತ್ಯಕ್ಷ ಅಲ್ಲ, ಅದು ಅನುಮಾನ, ಅದು ಅದು ಏಕತ್ವೇನನೇ ಗ್ರಹಣವಾಗ್ತಾ ಇದೆ. ಹೀಗಾಗಿ ಇಲ್ಲಿಗೂ ಅಲ್ಲಿಗೂ ವ್ಯತ್ಯಾಸ ಬಂತೋ ಇಲ್ಲೋ? ಅದಕ್ಕೆ ಅದನ್ನು ಇಲ್ಲಿ ಹೇಳಬೇಡ ಅಂತಂದ್ರು. ನಚ ಅಪಾರಮಾರ್ಥಿಕತ್ವೇನಾಪಿ ಆತ್ಮತ್ವ ಜಾತ್ಯುಪಪತ್ಯ ಅರ್ಥಾಂತರತ್ವಂ. ಮತ್ತೊಂದಂದ್ರು, ಏನೇ ಆಗಲಿ ಆತ್ಮತ್ವ ಜಾತಿಯನ್ನು ಸಾಧನೆ ಮಾಡೋ ನಿಮ್ಮ ಅನುಮಾನಗಳಿಗೆಲ್ಲ ನಾವು ಅರ್ಥಾಂತರ ಕೊಡ್ತೇವೆ, ಅರ್ಥಾಂತರತಾ ದೋಷ ಕೊಡ್ತೇವೆ ಅಂದ್ರು ಅವರು.
ಹಾ.
ಈಗ ಜಾತಿ ಬಾಧಕ ಹೇಳಲಿಕ್ಕೆ ಬರಲಿಲ್ಲ ಬೇಡ, ಇನ್ನು ಆಭಾಸ ಸಮಾನ ಹೇಳಲಿಕ್ಕೆ ಬರಲಿಲ್ಲ ಬೇಡ, ಆಭಾಸ ಸಮಾನ ಯೋಗಕ್ಷೇಮತ್ವ ಹೇಳಲಿಕ್ಕೆ ಬರಲಿಲ್ಲ ಬೇಡ, ಅಪ್ರಯೋಜಕತ್ವನೂ ಹೇಳಲಿಕ್ಕೆ ಬರಲಿಲ್ಲ ಬೇಡ, ಆದರೆ ಅರ್ಥಾಂತರತಾ ಕೊಡ್ತೇನೆ ಅಂತ ಶುರು ಮಾಡಿದ್ರು.
ಹಾ.
ಈಗ ಅರ್ಥಾಂತರತಾ ಯಾಕೆ ಅಂದರೆ ಅಪಾರಮಾರ್ಥಿಕತ್ವೇನಾಪಿ ಆತ್ಮತ್ವ ಜಾತ್ಯುಪಪತ್ಯ. ಅಪಾರಮಾರ್ಥಿಕ ಭೇದ ಇಟ್ಕೊಂಡ್ಬಿಡ್ತೀವಿ ಅಂದರೆ ವ್ಯಾವಹಾರಿಕ ಭೇದ ಜೀವರಲ್ಲಿ.
ಅದೇ ಅದೇ.
ಹಾಂ, ಹಾಗಾಗಿ ಅವರಲ್ಲಿ ನಾನಾ ವ್ಯಕ್ತಿಗಳಲ್ಲಿಯೂ ಕೂಡ ಅಪಾರಮಾರ್ಥಿಕ ಭೇದವುಳ್ಳ ನಾನಾ ವ್ಯಕ್ತಿಗಳಲ್ಲಿ ಆತ್ಮತ್ವ ಜಾತಿಯನ್ನು ಇಟ್ಕೊಳ್ತೇವೆ. ಆದ್ದರಿಂದ ಇಂಥ ಆತ್ಮತ್ವ ಜಾತಿ ಸಿದ್ಧಿ ಆಯ್ತೆ ನಿಮ್ಮ ಅನುಮಾನದಿಂದ, ಪಾರಮಾರ್ಥಿಕ ಭೇದ ಸಿದ್ಧ ಆಗಲಿಲ್ಲಲ್ಲ ಅಂತ ಅರ್ಥಾಂತರತ ಹೇಳ್ಬಿಡ್ತೇನೆ ನಾನು. ಏನು ಮಾಡ್ತೀರಿ ಹಿಂಗೆ ಮಾತಾಡಿದರೆ? ಅದಕ್ಕೆ ವ್ಯಾಸರಾಜರಂದ್ರು, ನಾವು ಹಿಂದೆ ಹೇಳಿಬಿಟ್ಟಿದ್ದೇವೆ ಇಂಥವೆಲ್ಲ ನೀವು ಮಾಡ್ಲಿಕ್ಕೆ ಬರಬಾರ್ದು ಅಂತ ಹೇಳೇನೆ ಧರ್ಮಿ ಸತ್ತ ಸಮಾನ ಸತ್ತಾಕ ಭೇದವದ್ ವ್ಯಕ್ತ್ಯಾಶ್ರಿತತ್ವವನ್ನು ಎಲ್ಲ ಸಾಧ್ಯದಲ್ಲಿ ವಿಶೇಷಣ ಕೊಟ್ಟು ಮಾಡ್ತೀನಿ ಅಂತಂದ್ರು.
ನೋಡಿ, ಧರ್ಮಿ ಸತ್ತ ಸಮಾನ ಸತ್ತಾಕ ಭೇದವತ್ ಅನ್ನೋ ವಿಶೇಷ ವ್ಯಕ್ತ್ಯಾಶ್ರಿತತ್ವಂ ಎಲ್ಲ ಹಿಂದಿನ ಅನುಮಾನಗಳಲ್ಲಿ ಆತ್ಮತ್ವ ಜಾತಿ ಸಾಧನ ಮಾಡುವಂಥ ಎಲ್ಲ ಅನುಮಾನಗಳಲ್ಲಿಯೂ ಕೂಡ ಧರ್ಮಿ ಸತ್ತ ಸಮಾನ ಸತ್ತಾಕ ಭೇದವದ್ ವ್ಯಕ್ತ್ಯಾಶ್ರಿತತ್ವ ಅನ್ನೋ ವಿಶೇಷಣವನ್ನು ಸಾಧ್ಯದಲ್ಲಿ ಕೊಟ್ಬಿಟ್ಟಿರ್ತೇನಾದ್ದರಿಂದ ಆ ರೀತಿ ವಿಶೇಷಣ ಕೊಟ್ಟು ಸಾಧನೆ ಮಾಡುವಾಗ ನಿಮಗೆ ಈ ಅಪಾರಮಾರ್ಥಿಕ ಭೇದ ತಗೊಳ್ಳಿಕ್ಕೆ ಬರಲ್ಲ. ಅನ್ಯಥಾ ಗಗನತ್ವಾಸ್ಯಾಪಿ ಜಾತಿತ್ವಾಪತ್ತೇಹೇ. ಓ, ಈ ರೀತಿ ನೀವು ಅಪಾರಮಾರ್ಥಿಕ ಭೇದ ಇಟ್ಟುಕೊಂಡೇ ಆತ್ಮತ್ವ ಜಾತಿಯನ್ನು ಸಾಧನೆ ಮಾಡ್ಕೋತೀನಿ ಅಂತ ಹೋದರೆ ನಾನು ನಿಮ್ಮ ಮೇಲೆ ಆಕ್ಷೇಪ ಮಾಡ್ಬೋದು. ಏನಂತ? ಗಗನದಲ್ಲಿಯೂ ಕೂಡ ಅಪಾರಮಾರ್ಥಿಕ ಭೇದ ಒಪ್ಪಿ ಗಗನತ್ವವನ್ನು ಕೂಡ ಜಾತಿ ಅಂತ ಒಪ್ಪರಿ. ಹಾಗಾದ್ರೆ ಸರಿಯಾಗಿ ಅರ್ಥ ಆಯ್ತಾ?
ಹಾ, ಇಲ್ಲೇ ಅರ್ಥಾಂತರ ಬರ್ತಾ ಇದ್ರೆ ವ್ಯಾವಹಾರಿಕ ಭೇದ ಕೂಡ್ತದ,
ಹ್ಞೂ ಹ್ಞೂ ಹ್ಞೂ
ಅಪಾರಮಾರ್ಥಿಕ ಭೇದ ಉಪಪತ್ಯ.
ಹೇಳ್ತೇನೆ ಹೇಳ್ತೇನೆ ಆ ಹೇಳ್ತೇನೆ ಹೆಂಗೆ ಅರ್ಥ ಅಂತಾರತ್ತ.
ಹ್ಮ್
ನೀವೇನು ಮಾಡಿದ್ರಿ?
ಹಾ
ದ್ರವ್ಯತ್ವ ಸಾಕ್ಷಾದ್ವ್ಯಾಪ್ಯ ಜಾತಿಮದ್ ಭಿನ್ನತ್ವಂ ಅಂತಂದಿದ್ರಿ ಅಲ್ವಾ?
ಹಾ
ಹಿಂದೆ ಎಲ್ಲ ಕೊಡುವಾಗ ಜಾತಿ ಭಿನ್ನತ್ವಂ ಅಂತ ಹೇಳ್ತಾನೆ ಮಾಡಿ, ಜಾತಿ ಮದ್ ಭಿನ್ನತ್ವಂ ಅಂತ.
ಹೌದು
ಆ ಆ ಅನುಮಾನಗಳಲ್ಲೆಲ್ಲ ನಿಮ್ಮ ಉದ್ದೇಶ ಏನಿತ್ತು?
ಹಾ
ಯಾವುದಾದ್ರೂ ಒಂದು ಜಾತಿಯನ್ನು ತಗೊಳ್ಬೇಕು, ಅದು ಆತ್ಮತ್ವ ಜಾತಿನೇ ಆಗ್ತದೆ ಸಾಧ್ಯದಿಂದ ಅಂತಂತಿತ್ತಲ್ವಾ?
ಹೌದು ಹೌದು
ಅದಕ್ಕೆ ಅವ್ರೇನು ಮಾಡಿಬಿಟ್ರು, ನಾವು ಆತ್ಮತ್ವ ಜಾತಿನೇ ಒಪ್ಕೋತೀವಿ,
ಹ್ಮ್ ಹ್ಮ್ ಹ್ಮ್
ಮೊದಲು ಒಪ್ಪಿರಲಿಲ್ಲ, ಈಗ ಒಪ್ಕೋತೀವಿ. ಎಂಥ ಅದು ಆತ್ಮತ್ವ ಜಾತಿ ಒಪ್ಕೊಂಡ್ರೆ ಆತ್ಮತ್ವಾಶ್ರಿತ ವ್ಯಕ್ತಿಗಳು ನಾನಾ ಸಿದ್ಧ ಆಗಿಬಿಡ್ತಲ್ಲ ಅಂತ ನೀವಂತೀರಿ.
ಹಾ ಹಾ ಹಾ
ಅದಕ್ಕೆ ಅವರಂದ್ರು ಆತ್ಮತ್ವ ಜಾತಿ ಒಪ್ಕೊಳ್ತೀವಿ. ಎಂಥ ಆತ್ಮತ್ವ ಜಾತಿ ಒಪ್ಕೋತೀವಿ ಅಂದರೆ ಅಪಾರಮಾರ್ಥಿಕ ಭೇದವುಳ್ಳ ಆತ್ಮರುಗಳಲ್ಲಿ ಆತ್ಮತ್ವ ಜಾತಿ ಇದೆ ಅಂತ ಒಪ್ಕೋತೀವಿ.
ಹಾ ಹಾ
<laughs> ಅಪಾರಮಾರ್ಥಿಕ ಭೇದ ಭಿನ್ನರಾದ ಅಪಾರಮಾರ್ಥಿಕ ಭೇದ ವಿಶಿಷ್ಟರಾದ ಆತ್ಮರಲ್ಲಿ ಆತ್ಮತ್ವ ಜಾತಿ ಇದೆ.
ಹಾ ಹಾ
ನಮಗದು ಉದ್ದೇಶ ಇದೆನಾ ಅನುಮಾನ ಮಾಡುವಾಗ? ಪಾರಮಾರ್ಥಿಕ ಭೇದ ವಿಶಿಷ್ಟ ಆತ್ಮರಲ್ಲಿ ಆತ್ಮತ್ವ ಜಾತಿ ಇದೆ ಅನ್ನೋದು ನಮಗುದ್ದಿಷ್ಟ ಆಗಿದೆ ಅಲ್ವಾ?
ಹೌದು ಹೌದು
ಅವರು ಅಪಾರಮಾರ್ಥಿಕ ಭೇದ ಉಳ್ಳ ಆತ್ಮರಲ್ಲಿ ಆತ್ಮತ್ವ ಜಾತಿ ಇದೆ ಅಂತ ಒಪ್ಪಿ ನಿಮ್ಮ ಅನುಮಾನವನ್ನು ಸಾಧ್ಯ ಪರ್ಯವಸಾನ ಮಾಡಿ ಅರ್ಥಾಂತರತ ಹೇಳ್ತೀವಿ ಅಂದ್ರು ಅವರು. ನೋಡಿದ್ರ? ಅದಕ್ಕೆ ವ್ಯಾಸರಾಜರಂದರು, ಓಹೋ, ನಾವು ಯಾವ್ಯಾವ ಅನುಮಾನದೊಳಗೆ ದ್ರವ್ಯತ್ವ ಸಾಕ್ಷಾತ್ ವ್ಯಾಪ್ಯ ಜಾತಿ ಅಂತಿದೆ ಅಲ್ಲ, ಆ ದ್ರವ್ಯತ್ವ ಸಾಕ್ಷಾತ್ ವ್ಯಾಪ್ಯ ಜಾತಿ ಅನ್ನೋಲ್ಲಿ ಧರ್ಮಿ ಸತ್ತ ಸಮಾನ ಸತ್ತಾಕ ಭೇದವದ್ ವ್ಯಕ್ತ್ಯಾಶ್ರಿತ ಜಾತಿ ಅಂತ ಹೇಳ್ತೀವಿ ಅಂತಂದ್ರು.
ಹ್ಮ್ ಹೌದು
ಅವಾಗ ಸರಿ ಹೋಯ್ತು. ಈಗ ಅಪಾರಮಾರ್ಥಿಕ ಭೇದವುಳ್ಳ ಆತ್ಮರು ಅಂತ ತಗೊಳ್ಳಿಕ್ಕೆ ಬರಲ್ಲ,
ಹೌದು ಹೌದು
ಇದು ಅವ್ರಿಗೆ ಹೊಳೆದಿರಲಿಲ್ಲ, ಮತ್ತೆ ನೆನಪಿಸಿಕೊಟ್ರು. ಧರ್ಮಿ ಸತ್ತ ಸಮಾನ ಸತ್ತಾಕ ಭೇದವದ್ ವ್ಯಕ್ತ್ಯಾಶ್ರಿತ ಯಾ ಜಾತಿ ತಾದೃಶ ಜಾತಿ ಮದ್ ವಿಭಿ ಜಾತಿ ಮದ್ ಭಿನ್ನತ್ವಂ ಅಂತ ಸಾಧನೆ ಮಾಡ್ತೀವಿ.
ಹ್ಮ್ ಹ್ಮ್.
ಸರಿಯಾಗಿ ಅರ್ಥ ಆಯ್ತಾ?
ಹಾ, ಗೊತ್ತು ಗೊತ್ತು.
ಹಿಂಗೆ ನೀವು ಒಪ್ಪಲೇಬೇಕು. ಒಂದು ವೇಳೆ ಅಪಾರಮಾರ್ಥಿಕ ವ್ಯಕ್ತಿ ಭೇದವನ್ನು ಇಟ್ಟುಕೊಂಡು, ನೆನಪಿಟ್ಟುಕೊಳ್ರಿ, ಅಪಾರಮಾರ್ಥಿಕ ವ್ಯಕ್ತಿ ಭೇದವನ್ನು ಇಟ್ಟುಕೊಂಡು ತದ್ಗತವಾದ ಧರ್ಮವನ್ನು ಜಾತಿ ಅಂತ, ಆತ್ಮತ್ವವನ್ನು ಜಾತಿ ಅಂತ ಮಾಡೋದಾದರೆ ಆಕಾಶದೊಳಗೂ ಕೂಡ ಅಪಾರಮಾರ್ಥಿಕವಾದ ಪ್ರದೇಶ ಭೇದ ಒಪ್ಪರಿ.
ಹ್ಮ್ ಹ್ಮ್.
ಹಾಗಾದರೆ ಅಪಾರಮಾರ್ಥಿಕ ಪ್ರದೇಶ ಭೇದ ಒಪ್ಪಿ ಒಪ್ತೇವೆ ಅಂದರು.
ಅದೇ ಅದೇ
ಒಪ್ಪೋದಾದರೆ ತದ್ಗತ ಆಕಾಶತ್ವವು ಕೂಡ ಜಾತಿ ಅಂತ ಆಗಲಿ.
ಹಾ ಹಾ
ಇದು ನೋಡಿ, ಅವರಿಗೆ ಅದು ಅದು ಒಪ್ಪಿಗೆ ಇಲ್ಲ ಅವರಿಗೆ.
ಅದೇ ಅದೇ
ಹಾಂ, ಅದು ಒಪ್ಪಿಗೆ ಇಲ್ಲ.
ಹಾ.
ಸರಿಯಾಗಿ ಅರ್ಥ ಆಗ್ತದಲ್ಲ?
ಇಲ್ಲಿ ಇಲ್ಲಿ ವ್ಯಾವಹಾರಿಕ ಭೇದ ಒಪ್ಪಿದಂಗ ಅಲ್ಲಿ ಘಟಾಶ ಮಠಾಕಾಶ ಅಂತ ಇರ್ತಾವಲ್ಲ,
ಹಾಂ, ಅಂತ ವ್ಯಾವಹಾರಿಕವಾದದ್ದನ್ನು ಒಪ್ಪಿ ತದ್ಗತ ಆಕಾಶತ್ವವನ್ನು ಕೂಡ ಒಪ್ತಿ, ಅದು ಒಪ್ಪಿಗೆ ಅದನ್ನ ಅವರಿಗೆ?
ವ್ಯಾವಹಾರಿಕ. ಕರೆಕ್ಟ್ ಕರೆಕ್ಟ್. ಇಲ್ಲ ಇಲ್ಲ ಅವ್ರಿಗೆ
ಏ, ಅದು ಒಪ್ಪಿಗೆ ಇಲ್ಲ ಅವರಿಗೆ. ಹಾಗಾದರೆ ಆಕಾಶತ್ವವನ್ನು ಯಾವ ಕಾರಣದಿಂದ ಔಪಾಧಿ ಇದು ಪಾ ಅಪಾರಮಾರ್ಥಿಕ ಭೇದ ಇದ್ದರೂ ಅಲ್ಲಿರುವ ಆಕಾಶತ್ವ ಹೇಗದು ಜಾತಿ ಅಲ್ಲ ಅಂತ ಅನ್ಬೇಕೋ, ಇಲ್ಲೂ ಅನ್ಬೇಕು. ಅದಕ್ಕೆ ಇಲ್ಲೇನು ಮಾಡಿದ್ವಿ, ಪಾರಮಾರ್ಥಿಕ ಭೇದವೇ ಜಾತಿ ಅಂತನ್ಲಿಕ್ಕೆ ಪ್ರಯೋಜಕ.
ಹಾ
ವ್ಯಕ್ತಿ ಭೇದ ಅನ್ನೋದು ಜಾತಿ ಪ್ರತಿ ಪ್ರಯೋಜಕ, ವ್ಯಕ್ತಿ ಅಭೇದ ಅನ್ನೋದು ಜಾತಿ ಪ್ರತಿ ಬಾಧಕ.
ಅದೇ
ಆ ವ್ಯಕ್ತಿ ಭೇದ ಯಾದೃಶವಾದದ್ದು ಬಾಧಕ? ಅಪಾರಮಾರ್ಥಿಕ ವ್ಯಕ್ತಿ ಭೇದ ಪ್ರಯೋಜಕನೋ ಪಾರಮಾರ್ಥಿಕ ವ್ಯಕ್ತಿಭೇದ ಜಾತಿತ್ವವನ್ನು ಕುರಿತು ಪ್ರಯೋಜಕನೋ ಅಂತ ವಿಚಾರ ಮಾಡಿದರು. ಪಾರಮಾರ್ಥಿಕ ವ್ಯಕ್ತಿಭೇದನೇ ಜಾತಿತ್ವಂ ಪ್ರತಿ ಪ್ರಯೋಜಕನೇ ಹೊರತು ಅಪಾರಮಾರ್ಥಿಕ ವ್ಯಕ್ತಿಭೇದ ಅನ್ನೋದು ಜಾತಿತ್ವಂ ಪ್ರತಿ ಪ್ರಯೋಜಕ ಅಲ್ಲ ಅಂತ ಮಾಡಿದರು.
ಸ್ವಾಭಾವಿಕ ಭೇದನ ಇದ್ರಲ್ಲಿ ಇರೋದ್ರಿಂದ
ವೇ ಹಾಂ ಹೌದು, ಜಾತಿತ್ವಕ್ಕೆ ಪ್ರಯೋಜಕವಾದಂತಹ ವ್ಯಕ್ತಿ ಭೇದ ಅದು ಪಾರಮಾರ್ಥಿಕನೇ ಆಗಿರಬೇಕು. ಸರಿ ಹೋಯ್ತಾ? ಇನ್ನು ಮುಂದಿನದನ್ನು ನಾಳೆ ಮಾಡ್ತೀನಿ. ಇದು ಇದು ತತ್ವಪ್ರಕಾಶಿಕ ಒಂದು ಸ್ವಲ್ಪ ಹೇಳ್ತೀನಿ. ಶುದ್ಧಾನಂದೋರು ಸಂವಿದ್ಯುತಿ ಬಲಬಹುಲೋದಾರ್ಯ ವೀರ್ಯಾದಿ ದೇಹಂ ಚಿಂತಾ ಸಂತಾಪಲೇಪೋದ್ಭವ ಮೃತಿಮುಖರಾಶೇಷ ದೋಷಾತಿ ದೂರಂ ಸದ್ಭಿರ್ವೈರಾಗ್ಯ ಭಕ್ತಿ ಶ್ರುತಿಮತಿ ನಿಯತ ಧ್ಯಾನ ಜಜ್ಞಾನ ಯೋಗಾತ್ ಗಮ್ಯಂ ವಂದೇ ಮುಕುಂದಾಭಿಧಮಮಲಮಲಂ ಬ್ರಹ್ಮ ವೇದಾಂತ ವೇದ್ಯಂ ನಾರಾಯಣಂ ಗುಣೈಃ ಸರ್ವೈರುದೀರ್ಣಂ ದೋಷವರ್ಜಿತಂ ಜ್ಞೇಯಂ ಗಮ್ಯಂ ಗುರುಂಶ್ಚಾಪಿ ನತ್ವಾ ಸೂತ್ರಾರ್ಥ ಉಚ್ಯತೆ. ಓಂ ಓಂ ಅಥಾತೋ ಬ್ರಹ್ಮ ಜಿಜ್ಞಾಸಾ ಓಂ ಓಂ ಆನಂದಮಯೋಭ್ಯಾಸಾತ್ ಓಂ ಓಂ ಭೇದವ್ಯಪದೇಶಾಚ್ಚ ಓಂ. ಈ ಸೂತ್ರ ಆಗಬೇಕು. ಇದು ಹದಿನೇಳನೇ ಸೂತ್ರ.
ಹಾ.
ಹೇತ್ವಂತರೇಣ ತತ್ವಪ್ರಕಾಶಿಕ ಹೇತ್ವಂತರೇಣ ಬ್ರಹ್ಮಾದೀನಾಂ ಆನಂದಮಯತ್ವಂ ನಿರಾಕುರ್ವತ್ ಸೂತ್ರಂ ಪಠಿತ್ವಾ ವ್ಯಾಚಷ್ಟೆ.
ಭೇದ ಐತಿ.
ಬ್ರಹ್ಮ ರುದ್ರ ಮೊದಲಾದ ದೇವತೆಗಳಿಗೆ ಆನಂದಮಯತ್ವ ಇಲ್ಲ, ವಿಷ್ಣುವಿಗೇ ಇರೋದು ಅಂತನ್ಲಿಕ್ಕೆ ಈಗಾಗಲೇ ಒಂದು ಯುಕ್ತಿಯನ್ನ ಹಿಂದಿನ ಸೂತ್ರದಲ್ಲಿ ತೋರಿಸಿದ್ರು.
ಹೌದು ಹೌದು. ಹಾ.
ನೇತರಹ ಅನುಪಪತ್ತೇಹೇ ಅಂತ ತೋರಿಸಿದ್ರು. ಯಾಕಂದ್ರೆ ವಿಷ್ಣು ಜ್ಞಾನದಿಂದಲೇ ಮೋಕ್ಷ ಶ್ರವಣ ಆಗ್ತಾ ಇದೆ ಹೊರತು ಬ್ರಹ್ಮಾದಿ ಜ್ಞಾನದಿಂದ ಮೋಕ್ಷ ಇಲ್ಲ. ಹಾಗಾಗಿ ಬ್ರಹ್ಮಾದಿಗಳನ್ನು ಆನಂದಮಯ ಅಂತನ್ಲಿಕ್ಕೆ ಬರಲ್ಲ ಅಂತ ಒಂದು ಯುಕ್ತಿ ತೋರಿಸಿದ್ರು. ಈಗ ಮತ್ತೊಂದು ಯುಕ್ತಿಯನ್ನು ತೋರಿಸಿಯು ಆನಂದಮಯಾದಿಗಳಿಗೆ ಬ್ರಹ್ಮಾದಿಗಳಿಗೆ ಆನಂದಮಯತ್ವ ಇಲ್ಲ, ವಿಷ್ಣುವಿಗೇ ಇದೆ ಅಂತ ಅನ್ನೋದನ್ನು ಸಮರ್ಥನೆ ಮಾಡ್ತಾರೆ. ಏನಂತ? ತೇ ಯೇ ಶತಂ ಪ್ರಜಾಪತೇರಾನಂದಾಹ ಅಂತ ತೈತರಿ ಉಪನಿಷತ್ತು. ಅದೃಶ್ಯೇ ಅನಾತ್ಮೇ ಅನಿರುಕ್ತೋ ಅನಿರುಕ್ತೆ ಅನಿಲಯನೇ ಭಯಂ ಪ್ರತಿಷ್ಠಾಂ ವಿಂದತೆ ಅಂತಿದೆ. ಅಥ ಸೋ ಭಯಂ ಗತೋ ಭವತಿ.
ಅಭಯಮ್ಮ
ಆ
ಅಭಯಮ್ಮ ಏನ ಅಯಮ್ಮ?
ಅಭಯಂ ಅಭಯಂ ಪ್ರತಿಷ್ಠಾಂ ವಿಂದತೆ ಅಂತಿದೆ. ಅಥ ಸೋ ಅಭಯಂ ಗತೋ ಭವತಿ ಅಂತ ತೈತರೀಯದಲ್ಲೇ ಬರುವ ಮಾತುಗಳು. ಸಯಶ್ಚಾಯಂ ಪುರುಷೇ ಯಶ್ಚಾಸಾವಾದಿತ್ಯೆ ಅಂತ ಬೇರೆ ಇದೆ.
ಹಾ
ಇತ್ಯಾದಿ ಭೇದವ್ಯಪದೇಶಾತ್ ಅಂತ ವಾಕ್ಯ ಭಾಷ್ಯದಲ್ಲಿ.
ಹಾ
ನಚ ತತ್ವಮಸಿ ಅಹಂ ಬ್ರಹ್ಮಾಸ್ಮಿ ಇತ್ಯಾದಿ ಶ್ರುತಿ ವಿರೋಧ.
ಹ್ಮ್
ಯಾಕೆ? ನಾಮಾನಿ ಸರ್ವಾಣಿ ಯಮಾವಿಶಂತಿ ಇತಿ ಭಾಲ್ಲವೇ ಶ್ರುತಿ ತತ್ತತ್ ಶಬ್ದವಾಚ್ಯತ್ವೋಕ್ತೇಹೇ ಅಂತಂದ್ರು.
ಹ್ಮ್
ಇದಂ ಹಿ ವಿಶ್ವಂ ಭಗವಾನ್ ಇವೇತರೋ ಯತೋ ಜಗತ್ಸ್ಥಾನ ನಿರೋಧ ಸಂಭವ ಇತಿ ಭಾಗವತೆ.
ಹ್ಮ್
ಮುಂದೆ ಅಸರ್ವಃ ಸರ್ವ ಇತ್ಯಪಿ ಅಂತ ತುರಶ್ರುತಿ.
ಹ್ಮ್.
ವಿದ್ಯಾತ್ಮನಿ ಭಿದಾ ಬೋಧಃ ಇತಿ ಭಾಗವತೆ. ಭೇದದೃಷ್ಟ್ಯಾಭಿಮಾನೇನ ನಿಸ್ಸಂಗೇನಾಪಿ ಕರ್ಮಣ ಅಂತ ಭಾಗವತದಲ್ಲಿ. ಜುಷ್ಟಂ ಯದಾ ಪಶ್ಯತ್ಯನ್ಯಮೀಶಂ ಮಹಿಮಾನಂ ವೀತಶೋಕಃ ಅಂತ ಮುಂಡಕದಲ್ಲಿ. ಅಸರ್ವ ಸರ್ವ ಇವಾತ್ಮೈವ ಸನ್ನಾತ್ ಸನ್ನ ಸನ್ ಸನ್ನ ಏನಿದೆ ಅಲ್ಲಿ? ಅನಾತ್ಮೈವ ಪ್ರತ್ಯಂಗ್ ಪರ ಅಲ್ವಾ?
ಅಸರ್ವ ಸರ್ವ ಇವ ಆತ್ಮೈವ
ಆ ಆತ್ಮೈವ ಹಾ ಅನಾತ್ಮೈವ, ಅದೇ ಹೌದು, ಅನಾತ್ಮೈವ ಪ್ರತ್ಯಂಗ್ ಪ್ರತ್ಯಂಗ್
ಪ್ರತ್ಯಂಗ್ ಪರಾಂ ವೈ
ಹಾ ಪರಾಂಗ್ವೈಕ ಇವ ಈಯತೆ ಬಹುಧೇಯತೆ ಸ ಪುರುಷಃ ಸ ಈಶ್ವರಃ ಸ ಬ್ರಹ್ಮ ಸರ್ವಾಂತರ್ಯಾಮಿಕೋ ವಿಷ್ಣುಃ ಸರ್ವನಾಮ್ನಾಭಿಧೀಯತೆ ಏಷೋಹಂ ತ್ವಮಸೌ ಚೇತಿ ಸತು ಸರ್ವಸ್ವರೂಪತಃ ನೈತದಿಚ್ಛಂತಿ ಪುರುಷಂ ಏಕಂ ಕುರುಕುಲೋದ್ವಹ ಇತ್ಯಾದೇಶ್ಚ ಉಕ್ತಾ ಚ ಪ್ರಾಪ್ತಿಃ.
ಸರ್ವನಾಮ ಹಾ.
ಬ್ರಹ್ಮೈವ ಸನ್ನಿತ್ಯಪಿ ಜೀವ ಏವ ಬ್ರಹ್ಮ ಶಬ್ದಃ ಉಪಪದ್ಯತೆ ಚ ವಿರೋಧೇ ಪ್ರಮಾದಾತ್ಮಕತ್ವಾತ್ ಬಂಧಸ್ಯ ವಿಮುಕ್ತತ್ವಂಚ ಯುಜ್ಯತೆ ಮುಕ್ತಿರ್ಹಿತ್ವಾನ್ಯಥಾ ರೂಪಂ ಸ್ವರೂಪೇಣ ವ್ಯವಸ್ಥಿತಿ ಇತಿ ಹಿ ಭಾಗವತೆ ಅಂತಿಷ್ಟು ಆಚಾರ್ಯರ ಭಾಷ್ಯದಲ್ಲಿ ಹೇಳಿದ್ದಾರೆ. ಇದನ್ನು ನಾಳೆ ದಿವಸ ಮಾಡ್ತೀನಿ,
ಹಾ, ಒಳ್ಳೆ.
ಇವತ್ತು ಸ್ವಲ್ಪ.